ಸರ ರಗುಂಡು ಭಾಳ ಆಗೈತ್ರಿ.
ಹೃದಯಪೂರ್ವಕ ಪಕ್ಷದ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ.
ಅಲ್ಲಿ ಅಧಿಕಾರಿಗಳಿಗೆ ಪ್ರೆಷರ್ ಅನ್ನ ಹಾಕಿ ಅವರು ಯಾವ್ದು ಜಮೀನನ್ನ ತೋರಿಸ್ತಾರೋ ಅದು
ನಮ್ಮ ಭೂಮಿ, ನಮ್ಮ ಭೂಮಿ ಜಮೀರ್ ಅಹ್ಮದ್ ಪ್ರಾಯೋಜಿತ ರಾಜ್ಯ ಸರ್ಕಾರಕ್ಕೆ
ವಕ್ಫ್ ಬೋರ್ಡ್ ಹಟಾವ್, ವಕ್ಫ್ ಬೋರ್ಡ್ ಹಟಾವ್, ಬೋಲೋ ಭಾರತ್ ಮಾತಾ ಕಿ ಧಿಕ್ಕಾರ ಧಿಕ್ಕಾರ, ಕಾಂಗ್ರೆಸ್ ಸರ್ಕಾರ
ಧಿಕ್ಕಾರ, ಜಮೀರ್ ಅಹಮದ್ಗೆ, ಕಾಂಗ್ರೆಸ್ ಸರ್ಕಾರಕ್ಕೆ. ಜೈ ಭಾರತ್ ಮಾತಾ ಕಿ ಜೈ, ಜವಾನ್ ಜೈ ಜವಾನ್.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ.
ವಕ್ಫ್ ಕಾಯ್ದೆ ಮಾಡಿದಂತ ಸರ್ಕಾರಕ್ಕೆ.
ಬೋಲೋ ಭಾರತ್ ಮಾತಾ ಕಿ. ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರಿಗೆ ಅನ್ಯಾಯ ಮಾಡಿದಂತ ಜಮೀರ್ ಅಹಮದನಿಗೆ.
ಉದ್ದೇಶಿಸಿ ಚಿಕ್ಕೋಡಿ ಪುರಸಭೆಯ ಅಧ್ಯಕ್ಷರಾದ ಶ್ರೀ ವೀಣಾವೈನಿ ಅವರು ಒಂದ್ ನಾಲ್ಕೈದು ಮಾತು ಮಾತಾಡಬೇಕು ಅವ್ರು ಕೇಳಿಕೊಳ್ತಾರೆ. ಬೋಲೋ ಭಾರತ್ ಮಾತಾ ಕಿ ಜೈ.
ನಿಪ್ಪಾಣಿಯ ಶಾಸಕರಾದ ಶಶಿಕಲಾ ಜೊಲ್ಲೆ ಅವರು ಮತ್ತು ಇನ್ನಿತರ ಬಂದಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಎಲ್ಲರೂ ಸಮಾಜದೊಳಗೆ ನಾವು ಒಗ್ಗಟ್ಟಾಗಿ ಈ ವಕ್ಫನ್ನು ಸರ್ಕಾರಕ್ಕೆ ಮನವಿ ಕೊಟ್ಟು ಅವ್ರಿಗೆ ಹೇಳಬೇಕು, ಇದನ್ನು ನಾವು ಈಗ ಜಾರಿ ತರ್ರಿ ಅಂತ ಹೇಳಿ. ಇದು ದೊಡ್ಡ ಮೋಸ ಆಗ್ತಾ ಇದೆ ಕಾಂಗ್ರೆಸ್ ಸರ್ಕಾರದಿಂದ. ಆದ ಕಾರಣ ನಾವೆಲ್ಲ ಹಿಂದುತ್ವ ಒಂದಾಗಿ ಈ ಕಾರ ಇದರಲ್ಲಿ ಭಾಗವಹಿಸಿ ಇದನ್ನ ಮನವಿ ಪತ್ರವನ್ನು ಅವ್ರಿಗೆ ಕೊಟ್ಟು ವಿನಂತಿ ಮಾಡ್ಕೊಳ್ಳೋಣ. ಇದು ಜನರಿಗೆ ತಮ್ಮ ತಮ್ಮ ಹಕ್ಕನ್ನು ಸಿಗಬೇಕಾಗಿ, ಎಲ್ಲ ರೈತರಿಗೂ ಅದು ಸಿಗಬೇಕಾದ ಹಕ್ಕು. ಎಲ್ಲರೂ ಕೂಡಿ ನಾವು ಇದು ಮನವಿ ಪತ್ರವನ್ನು ಸರ್ಕಾರಕ್ಕೆ ಕೊಟ್ಟು ವಿನಂತಿ ಮಾಡ್ಕೋ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಒಂದು ತಿಂಗಳಿಂದ ಅಂದರೆ ನವೆಂಬರ್ ಸ್ಟಾರ್ಟ್ ಆದಾಗಿಂದ ನಮ್ಮ ಕರ್ನಾಟಕದಲ್ಲಿ ಒಂದು ವಿಚಿತ್ರವಾದಂಥ ವಾತಾವರಣವನ್ನು ನಾವು ನೋಡ್ತಾ ಇದ್ದೀವಿ. ಏನು ಅಂತಂದಾಗ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಒಂದು ವೋಟ್ ಬ್ಯಾಂಕನ್ನು ತನ್ನ ಕಡೆಗೆ ಸೆಳೆಯೋದಕ್ಕೋಸ್ಕರ ಈಗ ಆರಾಮಾಗಿ ಇರ್ತಕ್ಕಂಥ ನಮ್ಮ ರೈತರ ಜಮೀನುಗಳು ಕೂಡ ಒಂದು ವಕ್ಫ್ ಆಸ್ತಿ ಅಂಥೇಳಿ ಇವತ್ತು ನೋಟಿಸ್ ಕೊಡುವಂತಹ ಒಂದು ಕಾರ್ಯ ಕರ್ನಾಟಕದ ಸರ್ಕಾರದ ವತಿಯಿಂದ ಆಗ್ತಾ ಇದೆ. ಉದಾಹರಣೆಯಾಗಿ ನಾವು ಇದರನ್ನು ಬಿಜಾಪುರನ್ನ ನೋಡಿದಾಗ ಸುಮಾರು ಊರಿಗೆ ಊರೇ ವಕ್ಫ್ ಆಸ್ತಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟೋ ರೈತರಿಗೆ ನೋಟಿಸ್ ಬಂದು ಕೋರ್ಟಿಗೆ ಅಲೆಯುವಂತಹ ಒಂದು ಪರಿಸ್ಥಿತಿ ಇವತ್ತು ಎದುರಾಗ್ತಾ ಇದೆ. ಇಲ್ಲಿವರೆಗೂ ನಾವು ಲವ್ ಜಿಹಾದ್ ಅಂತಕ್ಕಂಥ ಮಾತನ್ನ ಕೇಳ್ತಾ ಇದ್ವಿ, ಆದರೆ ಇವತ್ತು ಲ್ಯಾಂಡ್ ಜಿಹಾದ್ ಅಂತಕ್ಕಂಥ ಒಂದು ವಾತಾವರಣ ನಮ್ಮ ಕರ್ನಾಟಕದಲ್ಲಿ ಇವತ್ತು ಪ್ರಾರಂಭ ಆಗಿದೆ. ನಾನು ಒಂದು ಉದಾಹರಣೆ ಹೇಳಬೇಕು ಅಂತಂದರೆ, ನಾನು ಕೂಡ ಮೂರು ಬಾರಿ ಶಾಸಕಿಯಾಗಿ, ಒಬ್ಬ ಜವಾಬ್ದಾರಿಯುತವಾದಂಥ ಜನಪ್ರತಿನಿಧಿಯಾಗಿ, ಕರ್ನಾಟಕ ಸರ್ಕಾರದ ಒಬ್ಬ ಮಂತ್ರಿಯಾಗಿ ನಾನು ಸೇವೆ ಸಲ್ಲಿಸಿರುವಂತಹ ನನ್ನ ಒಂದು ಆಸ್ತಿ ಮೇಲೂ ಕೂಡ ಇದು ವಕ್ಫ್ ಆಸ್ತಿ ಅಂತ ಹೇಳಿ ನನಗೆ ನೋಟಿಸ್ ಬರ್ತದೆ. ಇದು ನಾಲ್ಕನೇ ಜನ್ರೇಷನ್ ನಾವು ಅಲ್ಲಿ ಉಳುಮೆಯನ್ನು ಮಾಡ್ತಾ ಇದ್ದೀವಿ. ನಮ್ಮಂಥವ್ರಿಗೆ ಈ ಥರ ಆಗ್ತಿದ್ರೆ ನನ್ನ ಕರ್ನಾಟಕದ ಸಾಮಾನ್ಯ ರೈತರಿಗೆ, ನನ್ನ ಕರ್ನಾಟಕದ ಶಾಲೆಗಳ ಮೇಲೂ ಕೂಡ ವಕ್ಫ್ ಅಂತ ಇದ್ದಾರೆ, ದೇವಾಲಯಗಳ ಆಸ್ತಿ ಕೂಡ ವಕ್ಫ್ ಆಸ್ತಿ ಅಂತ ಹೇಳ್ತಾ ಇದ್ದಾರೆ, ಮಠ ಮಂದಿರಗಳ ಆಸ್ತಿ ಕೂಡ ವಕ್ಫ್ ಆಸ್ತಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಸಾವಿರಾರು ಜನರಿಗೆ ಈ ರೀತಿ ತೊಂದರೆ ಆಗ್ತಾ ಇದೆ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಸುಮಾರು ಐದು ತಂಡಗಳನ್ನು ಮಾಡಿ ಡಿಸೆಂಬರ್ ಒಂದನೇ ವಾರ ಪ್ರತಿಯೊಂದು ಜಿಲ್ಲೆಗೆ ವಿಸಿಟ್ ಮಾಡಿ ಅಲ್ಲಿಯ ಅಹವಾಲುಗಳನ್ನು ಸ್ವೀಕಾರ ಮಾಡಿ ಅಧಿವೇಶನದಲ್ಲಿ ಈ ವಿಷಯವನ್ನು ನಾವೆಲ್ಲರೂ ಕೂಡ ಎತ್ತುತ್ತಾ ಇದ್ದೀವಿ. ಅದರ ಜೊತೆಗೆ ಒಂಬತ್ತನೇ ತಾರೀಕು ನಮ್ಮ ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲೂ ಕೂಡ ಈ ಒಂದು ಉಗ್ರವಾದಂಥ ಹೋರಾಟವನ್ನು ನಾವು ಅಲ್ಲಿ ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ಇದು ಪ್ರಾರಂಭ ಪ್ರಾರಂಭಿಕವಾಗಿ ಪ್ರತಿಯೊಂದು ಜಿಲ್ಲೆಗೆ ನಾವು ಇವತ್ತು ಒಂದು ದಿನದ ಧರಣಿಯನ್ನು ಮಾಡಿ ನಮ್ಮ ಕರ್ನಾಟಕ ರಾಜ್ಯದ ರೈತರಿಗೆ ಏನು ಇವತ್ತು ಅನ್ಯಾಯ ಆಗಿದೆ ಮತ್ತು ವಿಶೇಷವಾಗಿ ನಾವು ಸಿವಿಲ್ ಏನೇ ಒಂದು ಸಿವಿಲ್ ಮ್ಯಾಟ್ರ್ ಇದ್ದರೆ ಸಿವಿಲ್ ಕೋರ್ಟಿಗೆ ಹೋಗ್ತೀವಿ, ಆದರೆ ವಕ್ಫ್ ಅಂತ ವಿಷಯ ಬಂದಾಗ ನಾವು ಸಿವಿಲ್ ಕೋರ್ಟಿಗೆ ಹೋಗುವಂಥ ಅಧಿಕಾರ ಇಲ್ಲ, ನಾವು ಆ ವಕ್ಫ್ ಟ್ರಿಬ್ಯುನಲ್ಗೆ ಹೋಗಬೇಕಾಗ್ತದೆ. ಹಾಗಾದರೆ ಎರಡು ನ್ಯಾಯದ ಯಾಕೆ ನಮಗೆ ಈ ರೀತಿ ಬೇಕು? ಯಾವುದೇ ಇದ್ದರೂ ಕೂಡ ನಾವು ಒಂದೇ ನ್ಯಾಯವನ್ನು ಒಂದು ಸಿವಿಲ್ ಕೋರ್ಟಲ್ಲೇ ನಾವು ನ್ಯಾಯವನ್ನು ಬಗೆಹರಿಸುವಂಥದ್ದಾಗಬೇಕು. ಇದು ಕರ್ನಾಟಕದ ಸರ್ಕಾರ ರೈತರ ಮೇಲೆ ಮಾಡ್ತಕ್ಕಂಥ ಅನ್ಯಾಯ, ಓಟ್ಗಳಿಗೆ ಬಲೆ ಹಾಕ್ತಕ್ಕಂಥ ಇಂಥ ಸಂದರ್ಭ. ಜಮೀರ್ ಅಹಮದ್ ಅವರು ಈ ಕಾರ್ಯವನ್ನು ಒಂದು ವಕ್ಫ್ ಅದಾಲತ್ ಅನ್ನೋದನ್ನು ಸುಮ್ಮನೆ ಮಾಡಿ ಎಲ್ರಿಗೂ ತೊಂದರೆ ಕೊಡ್ತಾ ಇರೋದು ನಾವು ಖಂಡಿಸ್ತಾ ಇದ್ದೀವಿ. ಇವತ್ತು ಚಿಕ್ಕೋಡಿ ಜಿಲ್ಲೆಯಲ್ಲೂ ಕೂಡ ನಾವು ಸಾಯಂಕಾಲದವರೆಗೂ ಕೂಡ ಧರಣಿಯನ್ನು ಮಾಡ್ತೀವಿ ಮತ್ತು ಇದನ್ನು ವಾಪಸ್ ತಗೊಳ್ಳೇ ಇಲ್ಲ ಅಂತಂದರೆ ಉಗ್ರವಾದಂಥ ಹೋರಾಟವನ್ನು ಕೂಡ ನಾವು ಮಾಡೋರಿದ್ದೀವಿ. ಧನ್ಯವಾದ.
ರೈತ ಬಂಧುಗಳಲ್ಲಿ, ತಾಯಂದಿರಲ್ಲಿ ಶರಣ ಶರಣಾರ್ಥಿಗಳು.
ವತಿಯಿಂದ ಈ ವಕ್ಫ್ ವಿರುದ್ಧವಾಗಿ ಹೋರಾಡ್ತಾ ಇದ್ದಾರೆ. ಇದಕ್ಕೆ ಸರ್ಕಾರ ಬೆಂಬಲವಾಗಿ ನಮಗೆ ಪ್ರೋತ್ಸಾಹ ಮಾಡಬೇಕು. ಅದಕ್ಕೆ ಎಲ್ಲರೂ ಬಿ ಜೆ ಪಿದವರು ಕೂಡ್ಕೊಂಡು ಇದನ್ನು ದೊಡ್ಡ ಹೋರಾಟ ಮಾಡ್ತಾ ಇದ್ದೇವೆ.
ವಕ್ಫ್ ಆಸ್ತಿ ಹತ್ತೊಂಬತ್ ನೂರ ಐವತ್ಮೂರರಲ್ಲಿ ಎಂಟು ಸಾವಿರ ಎಕರೆ ಇತ್ತು ಅಂತ ಹೇಳ್ತಾರೆ.
ಇದನ್ನು ಎಲ್ಲಿ ತನಕ ಮಾಡ್ತೇವೆ ಅಂದ್ರೆ, ಎಲ್ಲಿ ಸರ್ಕಾರ ನಮಗೆ ಅದಕ್ಕೆ ನ್ಯಾಯ ಕೊಡ್ತಾರೆ ಅಲ್ಲಿ ತನಕ ನಾವು ಇದೇ ಥರ ಹೋರಾಡಿ ಎಲ್ಲ ರೈತರಿಗೆ ಅವ್ರವ್ರದ್ದು ಅಷ್ಟೇ ಅಲ್ಲ, ಇಲ್ಲಿ ಬಂದಂಥ ಎಲ್ಲರದ್ದು ಆಸ್ತಿ ಹೋಗ್ತಾ ಇದೆ.
ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಒಂಬತ್ತು ಲಕ್ಷ ನಲವತ್ತು ಸಾವಿರ ಎಕರೆ ಆಸ್ತಿ ಹೊರದಾಗೈತೆ ಅದು. ಇನ್ನೊಂದು ಹತ್ತು ವರ್ಷ ಹಿಂಗ ಬಿಟ್ರು ಅಂದ್ರೆ ಕೆರಿ ಗುಡ್ಡ ಆಮೇಲೆ ಗೌಂಡಾಳ ಏನದಾವಲ್ಲ ನಿಮ್ಮೆಲ್ಲ ಹಳ್ಳ್ಯಾಗ ಎಲ್ಲ ಅವ್ರದ ಆಸ್ತಿ ಆಗ್ತಾವ ಅಂತ ಹೇಳಕತ್ತಾರೆ.
ಅದ್ರ ಬಗ್ಗೆ ನಾವು ಭಾಳ ಜೋರಾಗಿ ಹೋರಾಟ ಮಾಡಿ ಬಿ ಜೆ ಪಿ ಸರ್ಕಾರ ಇದು ದೊಡ್ಡ ಕೆಲಸ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡಿ ಹೋರಾಟ ಮಾಡಿ ಕಾಂಗ್ರೆಸ್ ಸರ್ಕಾರಕ್ಕೆ ಇದನ್ನು ನಾವು ಮನವಿ ಕೊಡ್ತೇವೆ.
ಹೀಗಾಗಿ ಇನ್ನು ಮುಂದೆ ಸುಮ್ ಕುಂಡ್ರಬಾರ್ದು ಯಾರು ರೈತರು.
ಹಾಗೆ ಎಲ್ಲರೂ ಕೂಡಿ ಮಾಡೋಣ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ.
ಈಗಾಗಲೇ ನಮ್ಮ ಅಗರಾಳದವರು, ಸೊದಗದವರು ಅಷ್ಟೇ ಅಲ್ಲ, ಶಾಸಕರಾದ ಶಶಿಕಲಾ ಜೊಲ್ಲೆ ಅವರ ಆಸ್ತಿಯು ಕೂಡ ವಕ್ಫ್ ಬೋರ್ಡ್ ಹೆಸರೈತಿ.
ಎಲ್ಲರೂ ವಿನಂತಿ ಮಾಡ್ಕೋತೀನಿ, ಎಲ್ಲ ಸರ್ಕಾರ ಬರೀ ಹಿಂದೂ ಅಷ್ಟೇ ಅಲ್ಲ, ಎಲ್ಲರೂ ನಾವೇನೇ ಅದೇವಿ ಕುಡ್ಕೊಂಡು ಬಿ ಜೆ ಪಿ ಸರ್ಕಾರ ಒಂದನೂ ಅಲ್ಲ, ಎಲ್ಲ ಹಿಂದುತ್ವ ಕುಡ್ಕೊಂಡು ನಾವು ಈ ಕೆಲಸ ಮಾಡೋಣ ಅಂತ ಹೇಳಿ ನಾನು ಎರಡು ಮಾತು ಹೇಳ್ತೀನಿ.
ಇನ್ನು ಅವ್ರದ ಆಗೈತೆ ಅಂದ್ರೆ ಉಳಿದವ್ರ ಗತಿ ಏನು? ಸಿಂದಗಿ ಒಳಗೆ ವಿರಕ್ತ ಮಠದ ಆಸ್ತಿ ವಕ್ಫ್ ಬೋರ್ಡ್ ಆಗೈತಿ.